ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಪ್ರಿಯರೇ, ಇವತ್ತು ನಾವು ಹೊಸ ಯೆರೂಸಲೇಮಿನ ಆಶ್ಚರ್ಯಕರವಾದ ಹನ್ನೆರಡು ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನೀವು ಇದೇ ಮೊದಲ ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಯೇಸು ತನ್ನ ಶಿಷ್ಯರ ಬಳಿಯಲ್ಲಿ ಪರಲೋಕದ ಬಗ್ಗೆ ಮಾತನಾಡುತ್ತಿದ್ದರು. ಅದೇನೆಂದರೆ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಗಳಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು. ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗಿ ತನ್ನ ಬಳಿಯಲ್ಲಿ ಸೇರಿಸಿಕೊಳ್ಳುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದಿದೆ ಅಂದರು ಎಂದು ನಾವು ಯೋಹಾನ ಹದಿನಾಲ್ಕು ಎರಡು ಮೂರರಲ್ಲಿ ನೋಡುತ್ತೇವೆ. ಪ್ರಿಯರೇ, ಸ್ವರ್ಗಕ್ಕೆ ಹೋಗಬೇಕೆಂದು ಆಸೆ ಪಡುವವರು ಪರಲೋಕ ಹೇಗಿದೆ ಎಂದು ಯೋಚಿಸುತ್ತಾರಲ್ಲವೇ? ನಮಗಾಗಿ ಪ್ರಭು ಯೇಸು ಸಿದ್ಧ ಮಾಡಿದ ಜಾಗ ಹೇಗಿರುತ್ತದೆ? ಕಟ್ಟಡಗಳು ಎಷ್ಟು ಎತ್ತರದಲ್ಲಿರುತ್ತದೆ? ರಸ್ತೆಗಳು ಹೇಗೆ ಇರುತ್ತೆ? ನಮ್ಮನ್ನು ಯಾರು ಅಲ್ಲಿಗೆ ಕರೆದುಕೊಂಡು ಹೋಗುವರು ಎಂದು ಅನೇಕ ಪ್ರಶ್ನೆಗಳು ನಮ್ಮ ಹೃದಯದಲ್ಲಿ ಯೋಚಿಸಿಕೊಂಡೇ ಇರಬಹುದು. ನಿಜವಾಗಿಯೂ ನಾವು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪರಲೋಕದಲ್ಲಿ ನಮಗಾಗಿ ಸಿದ್ಧ ಮಾಡಿದ ಪಟ್ಟಣಗಳ ಬಗ್ಗೆ ಹನ್ನೆರಡು ಆಶ್ಚರ್ಯಕರವಾದ ವಿಷಯಗಳು. ಮೊದಲನೆಯದಾಗಿ, ಪಟ್ಟಣದ ಹೆಸರು. ಪರಲೋಕದಲ್ಲಿ ದೇವರು ನಮಗಾಗಿ ಸಿದ್ಧ ಮಾಡಿದ ಪಟ್ಟಣಕ್ಕೆ ಯಾವ ಹೆಸರೆಂದು ಗೊತ್ತಿದೆಯಾ? ಈಗ ನೋಡೋಣ. ಇದಲ್ಲದೆ ಪರಿಶುದ್ಧ ಪಟ್ಟಣವಾದ ಹೊಸ ಯೆರೂಸಲೇಮ್ ಪರಲೋಕದಿಂದ ದೇವರ ಬಳಿಯಿಂದ ಇಳಿದು ಬರುವುದನ್ನು ಕಂಡೆನು. ಪ್ರಕಟಣೆ ಇಪ್ಪತ್ತೊಂದು ಎರಡರಲ್ಲಿ ನೋಡುತ್ತೇವೆ. ಇದರಿಂದ ಹೊಸ ಯೆರೂಸಲೇಮನ್ನು ಪಟ್ಟಣವೆಂದು ತಿಳಿದುಕೊಳ್ಳಬಹುದು. ಎರಡನೆಯದಾಗಿ, ಪಟ್ಟಣವನ್ನು ಕಟ್ಟಿದ ಯಜಮಾನರು ಯಾರು ಗೊತ್ತಾ? ವಚನವನ್ನು ಓದೋಣ ಪ್ರಿಯರೇ. ದೇವರು ಅವರೇ ದೇವರೆನಿಸಿಕೊಳ್ಳುವುದಕ್ಕೆ ನಾಚಿಕೊಳ್ಳದೆ ಅವರಿಗೋಸ್ಕರ ಪಟ್ಟಣವನ್ನು ಸಿದ್ಧ ಮಾಡಿದರು. ಇಬ್ರಿಯ ಹನ್ನೊಂದು ಹತ್ತು ಹದಿನಾರು. ವಿಶ್ವಾಸ ಮಾರ್ಗದಲ್ಲಿರುವ ಎಲ್ಲರಿಗೋಸ್ಕರ ದೇವರೇ ಕರ್ತರಾಗಿರುವ ಯೆರೂಸಲೇಮನ್ನು ಸುಂದರವಾಗಿ ಅದ್ಭುತವಾಗಿಯೂ ಕಟ್ಟಿದರು. ಮೂರನೇದಾಗಿ, ಪಟ್ಟಣ ಹೇಗಿರುತ್ತದೆ ಎಂದರೆ ದೇವರ ವಾಕ್ಯದಲ್ಲಿ ನೋಡೋಣ ಪ್ರಿಯರೇ. ಅದರ ಪಟ್ಟಣವು ಚೌಕವಾಗಿದ್ದು ಅದರ ಉದ್ದವು ಅದರ ಅಗಲದಷ್ಟೇ ಇದೆ. ಅವನು ಆ ಪಟ್ಟಣವನ್ನು ಕೋಲಿನಿಂದ ಅಳತೆ ಮಾಡಿದರು. ಅಳತೆಯು ಹನ್ನೆರಡು ನೂರು ಮೈಲಿ ಇತ್ತು. ಅದರ ಉದ್ದವು ಅಗಲವು ಎತ್ತರವು ಸಮವಾಗಿದ್ದವು. ಪ್ರಕಟಣೆ ಇಪ್ಪತ್ತೊಂದು ಹದಿನಾರು. ಈ ಪಟ್ಟಣದ ಸುತ್ತಳತೆ ಹನ್ನೆರಡು ನೂರು ಮೈಲಿ ಇತ್ತೆಂದು ಹೇಳುತ್ತಾರೆ. ಇದು ಅರ್ಥವಾಗುವ ಹಾಗೆ ಹೇಳಬೇಕೆಂದರೆ ಸುಮಾರು ಸಾವಿರದ ಐನೂರು ಮೈಲಿ ಹಾಗೂ ಎರಡು ಸಾವಿರದ ಐನೂರ ಕಿಲೋಮೀಟರಷ್ಟು ಇರಬಹುದೆಂದು ತಿಳಿದುಕೊಳ್ಳಬಹುದು. ಪರಲೋಕವು ನೋಡುವಾಗ ಮಾತ್ರವೇ ಇದರ ನಿಜವಾದ ಬ್ರಹ್ಮಾಂಡ ಎಷ್ಟು ದೊಡ್ಡದಾಗಿದೆ ಎಂದು ನಾವು ತಿಳಿಯಬಹುದು ಪ್ರಿಯರೇ. ನಾಲ್ಕನೆಯದಾಗಿ ಪಟ್ಟಣದ ಗೋಡೆ ಹೇಗೆ ಇರುತ್ತದೆ ಎಂದು ನೋಡೋಣ. ಅದರ ಪ್ರಕಾರವಾಗಿ ಅಳತೆ ಮಾಡುವಾಗ ಅದು ನೂರ ನಲವತ್ನಾಲ್ಕು ಮೊಳವಾಗಿತ್ತು. ಅದೇ ರೀತಿ ಮನುಷ್ಯನು ಅಳೆಯುವಾಗ ಹೇಗಿರುತ್ತದೋ ದೇವದೂತರು ಅಳೆಯುವಾಗಲೂ ಅಷ್ಟೇ ಪ್ರಕಾರವಾಗಿ ಸೂರ್ಯಕಾಂತ ಶಿಲೆಯಿಂದ ಕಟ್ಟಲ್ಪಟ್ಟಿತು. ಪ್ರಕಟಣೆ ಇಪ್ಪತ್ತೊಂದು ಹದಿನೇಳು ಹದಿನೆಂಟು. ನಾಲ್ಕು ಅಡಿ ಚಿಕ್ಕ ಗೋಡೆಯನ್ನು ನೋಡಿದ ನಮಗೆ ಇಪ್ಪತ್ತು ಅಡಿ ಎತ್ತರದಷ್ಟು ನೂರ ನಲವತ್ನಾಲ್ಕು ಮೊಳವಾಗಿದ್ದ ಗೋಡೆ ನೋಡುವುದಕ್ಕೆ ಎಷ್ಟು ಸುಂದರವಾಗಿರುತ್ತದೆ. ಸಿಮೆಂಟು, ಮರಳು, ಕಲ್ಲುಗಳಿಂದ ಕಟ್ಟಿರುವಂಥ ನಮಗೆ ಸೂರ್ಯಕಾಂತ ಶಿಲೆಯಿಂದ ಕಟ್ಟಲ್ಪಟ್ಟ ಗೋಡೆಗಳನ್ನು, ಮನೆಯನ್ನು ನೋಡುವುದಕ್ಕೆ ಎಷ್ಟು ಸುಂದರವಾಗಿರುತ್ತದೆ ಪ್ರಿಯರೇ. ಅದು ನಮ್ಮ ಕಣ್ಣಿಗೆ ಎಷ್ಟೊಂದು ಸಂತೋಷಕರ. ಐದನೆಯದಾಗಿ ಪಟ್ಟಣದ ದಾರಿಗೆ ಒಳಗೆ ಹೋಗುವಂತೆ ಎಷ್ಟು ಬಾಗಿಲುಗಳಿರುತ್ತದೆ ಎಂದು ಗೊತ್ತಾ? ದೊಡ್ಡದಾದ ಆ ಹೆಬ್ಬಾಗಿಲುಗಳು ಪೂರ್ವ ದಿಕ್ಕಿನಲ್ಲಿ ಮೂರು, ಉತ್ತರ ದಿಕ್ಕಿನಲ್ಲಿ ಮೂರು, ದಕ್ಷಿಣ ದಿಕ್ಕಿನಲ್ಲಿ ಮೂರು, ಪಶ್ಚಿಮ ದಿಕ್ಕಿನಲ್ಲಿ ಮೂರು. ಪ್ರಕಾರಕ್ಕೆ ಹನ್ನೆರಡು ಬಾಗಿಲುಗಳು ಇದ್ದವು. ಪ್ರಕಟಣೆ ಇಪ್ಪತ್ತೊಂದು ಹನ್ನೆರಡು ಹದಿಮೂರು. ಈ ಹನ್ನೆರಡು ಬಾಗಿಲುಗಳು ಯಾವ ಕಲ್ಲುಗಳಿಂದ ಕಟ್ಟಲ್ಪಟ್ಟಿತು ಎಂದು ನೋಡೋಣ. ಹನ್ನೆರಡು ಬಾಗಿಲುಗಳು ಹನ್ನೆರಡು ಮುತ್ತುಗಳಾಗಿದ್ದವು. ಒಂದೊಂದು ಬಾಗಿಲು ಒಂದೊಂದು ಮುತ್ತಿನಿಂದ ಮಾಡಲ್ಪಟ್ಟಿತು. ಪ್ರಕಟಣೆ ಇಪ್ಪತ್ತೊಂದು ಇಪ್ಪತ್ತೊಂದು. ಕಬ್ಬಿಣದಲ್ಲಿ, ಮರದಲ್ಲಿ, ಕಲ್ಲುಗಳಲ್ಲಿ ಮನೆಯನ್ನು ಕಟ್ಟಿ ನೋಡಿದ ನಮಗೆ ಮುತ್ತುಗಳಿಂದ ಕಟ್ಟಲ್ಪಟ್ಟ ಬಾಗಿಲುಗಳನ್ನು ನೋಡುವಾಗ ಇದು ಎಷ್ಟೊಂದು ಆಶ್ಚರ್ಯಕರವೇ ಸರಿ. ಹನ್ನೆರಡು ಬಾಗಿಲುಗಳಲ್ಲಿ ಯಾರ ಹೆಸರುಗಳು ಬರೆದಿರುತ್ತದೆ ಎಂದು ನೋಡೋಣ. ಬಾಗಿಲುಗಳ ಬಳಿಯಲ್ಲಿ ಹನ್ನೆರಡು ಮಂದಿ ದೇವದೂತರಿರುತ್ತಾರೆ. ಅವುಗಳ ಬಾಗಿಲ ಮೇಲೆ ಇಸ್ರಾಯೇಲ್ ಹನ್ನೆರಡು ಕುಲಗಳ ಗೋತ್ರಗಳ ಹೆಸರುಗಳು ಬರೆದಿದ್ದವು. ಯಾಕೋಬಿನ ಮಕ್ಕಳಾದ ಗೋತ್ರಗಳ ಹೆಸರು ಬರೆದಿತ್ತು. ಪ್ರಕಟಣೆ ಇಪ್ಪತ್ತೊಂದು ಹದಿಮೂರು. ಆರನೆಯದಾಗಿ, ಪಟ್ಟಣವಾದ ನಗರಕ್ಕೆ ಎಷ್ಟು ಪ್ರಕಾರ ಅಸ್ತಿವಾರಗಳು ಇರುತ್ತದೆ ಎಂದು ನೋಡೋಣ. ನಗರದ ಗೋಡೆಯನ್ನು ಯಾವ ರೀತಿ ಕಟ್ಟಿದರು? ನಗರದ ಗೋಡೆ ವಜ್ರಕಲ್ಲೆಂದು ನೋಡಿದೆವು. ನಗರದ ಬಾಗಿಲು ಮುತ್ತುಗಳೆಂದು ನೋಡಿದೆವು. ಈ ರೀತಿ ಅಸ್ತಿವಾರಗಳು ಯಾವ ಕಲ್ಲುಗಳಿಂದ ಕಟ್ಟಿದರು ಎಂದು ನೋಡೋಣ ಪ್ರಿಯರೇ. ನಗರದ ಪಟ್ಟಣಕ್ಕೆ ಹನ್ನೆರಡು ಅಸ್ತಿವಾರಗಳು ಇರುತ್ತವೆ. ಅದು ಯಾವುದೆಂದರೆ ರತ್ನಗಳಿಂದ ಅಲಂಕೃತವಾಗಿದ್ದವು. ಮೊದಲನೆಯದು ವಜ್ರ, ಎರಡನೆಯದು ವೈಡೂರ್ಯ, ಮೂರನೆಯದು ಪಚ್ಚೆ, ನಾಲ್ಕನೆಯದು ಪದ್ಮರಾಗ, ಐದನೆಯದು ಗೋಮೇಧಕ, ಆರನೆಯದು ಮಾಣಿಕ್ಯ, ಏಳನೆಯದು ಪಿತರತ್ನ, ಎಂಟನೆಯದು ಬೇರುಲ್ಲ, ಒಂಬತ್ತನೆಯದು ಪುಷ್ಪರಾಗ, ಹತ್ತನೆಯದು ಗರುಡಪಚ್ಚೆ, ಹನ್ನೊಂದು ಇಂದ್ರನೀಲಮಣಿ, ಹನ್ನೆರಡನೆಯದು ನೀಲಸ್ಫಟಿಕ. ಹನ್ನೆರಡು ಬಾಗಿಲುಗಳು ಹನ್ನೆರಡು ಮುತ್ತುಗಳಾಗಿದ್ದವು. ಪ್ರಕಟಣೆ ಇಪ್ಪತ್ತೊಂದು ಹತ್ತೊಂಬತ್ತು ಇಪ್ಪತ್ತು. ಇದರಲ್ಲಿ ತುಂಬ ಬೆಲೆಯುಳ್ಳ ಬಾಗಿಲುಗಳನ್ನು ನಮ್ಮ ಜೀವನದಲ್ಲಿ ನೋಡುವುದಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ. ಆದರೆ ನಾವು ಪರಲೋಕದಲ್ಲಿ ನೋಡುತ್ತೇವೆ. ಈ ಅಸ್ತಿವಾರದಲ್ಲಿ ಬಾಗಿಲಲ್ಲಿ ಯಾರ ಹೆಸರು ಬರೆಯಲ್ಪಟ್ಟಿದೆ ಗೊತ್ತಾ? ನಗರದ ಪ್ರಕಾರಕ್ಕೆ ಹನ್ನೆರಡು ಅಸ್ತಿವಾರಗಳು ಇದ್ದವು. ಅವುಗಳ ಮೇಲೆ ಯಜ್ಞದ ಕುರಿಯಾದ ಆತನ ಹನ್ನೆರಡು ಮಂದಿ ಅಪೊಸ್ತಲರ ಹೆಸರುಗಳು ಬರೆಯಲ್ಪಟ್ಟಿದೆ. ಪ್ರಕಟಣೆ ಇಪ್ಪತ್ತೊಂದು ಹದಿನಾಲ್ಕು. ಹೇಗೆ ಹನ್ನೆರಡು ಕುಲಗಳ ಹೆಸರುಗಳು ಬರೆಯಲ್ಪಟ್ಟಿದೆಯೋ ಅದೇ ಪ್ರಕಾರ ಹನ್ನೆರಡು ಅಸ್ತಿವಾರಗಳಲ್ಲಿ ಅಪೊಸ್ತಲರ ಹೆಸರುಗಳು ಬರೆಯಲ್ಪಟ್ಟಿದೆ. ಏಳನೆಯದಾಗಿ, ರಸ್ತೆಗಳು ಸಿಮೆಂಟ್ ರೋಡನ್ನು ನೋಡಿದ ನಮಗೆ ಪರಲೋಕದ ರಸ್ತೆ ಹೇಗಿರುತ್ತದೆ ತಿಳಿದುಕೊಳ್ಳುವುದಕ್ಕೆ ಕುತೂಹಲವಿರಬಹುದು. ನಗರದ ಬೀದಿಯು ಸ್ವಚ್ಛವಾದ ಗಾಜಿನಂತಿರುವ ಸೋಸಿದ ಬಂಗಾರವಾಗಿತ್ತು. ಪ್ರಕಟಣೆ ಇಪ್ಪತ್ತೊಂದು ಇಪ್ಪತ್ತೊಂದು. ಸಿಮೆಂಟ್ ರೋಡ್ ನೋಡಿ ನಮಗೆ ಬಂಗಾರದ ರೋಡ್ ಸ್ವಲ್ಪ ಜಾಸ್ತಿನೇ ಅಲ್ವಾ? ಒಳಗೆ ಹೋಗೋಣ. ಎಂಟನೇದಾಗಿ, ನಗರದಲ್ಲಿ ಮರಗಳು ಒಂದು ವಿಧವಾದ ಫಲಗಳು ಕೊಡುವ ಮರಗಳನ್ನು ನಾವು ನೋಡಿರಬಹುದು. ಆದರೆ ಒಂದೇ ಮರದಲ್ಲಿ ಹನ್ನೆರಡು ಬಗೆಯ ಫಲಗಳನ್ನು ಕೊಡುವ ಮರವನ್ನು ನೋಡಿದ್ದೇವಾ? ನಿಜವಾಗಲೂ ನಾವು ನೋಡುತ್ತೇವೆ. ನಗರದ ರಸ್ತೆಗಳ ಮಧ್ಯದಲ್ಲಿ ನದಿ ಎರಡು ಭಾಗದಲ್ಲಿ ಆ ನದಿಯ ಮರದಲ್ಲಿ ಹನ್ನೆರಡು ಬಗೆಯ ಫಲಗಳು ಕೊಡುವ ಜೀವವೃಕ್ಷದ ಮರವಿತ್ತು. ಅದು ತಿಂಗಳು ತಿಂಗಳುಗಳಿಗೆ ಫಲವನ್ನು ಕೊಡುತ್ತದೆ. ಆ ಮರದ ಎಲೆಗಳು ಜನರಿಗೆ ವಾಸಿ ಮಾಡುವುದಕ್ಕೆ ಪ್ರಯೋಜನವಾಗಿದೆ. ಪ್ರಕಟಣೆ ಇಪ್ಪತ್ತೆರಡು ಎರಡು. ಒಂದೇ ವಿಧವಾದ ಹಣ್ಣನ್ನು ತಿನ್ನುವ ನಮಗೆ ಒಂದೇ ಮರದಲ್ಲಿ ಹನ್ನೆರಡು ಬಗೆಯ ಫಲ ಕೊಡುವ ಹಣ್ಣು ತಿನ್ನುವುದಕ್ಕೆ ದೇವರು ನಮಗೆ ಕೊಟ್ಟಿರುವ ಟ್ರೀಟೆ ಎಂದು ಹೇಳಬಹುದು. ಒಂಬತ್ತನೆಯದಾಗಿ, ನಗರದ ಮುಖ್ಯವಾದ ದ್ವಾರದ ಬಾಗಿಲು ಹನ್ನೆರಡು. ಈ ಹನ್ನೆರಡು ಕುಲಗಳ ಹೆಸರುಗಳು, ಹನ್ನೆರಡು ಮುತ್ತುಗಳು, ಹನ್ನೆರಡು ಅಸ್ತಿವಾರಗಳು, ಹನ್ನೆರಡು ಅಪೊಸ್ತಲರ ಹೆಸರುಗಳು, ಹನ್ನೆರಡು ರತ್ನಕಲ್ಗಳು, ಹನ್ನೆರಡು ಬಗೆಯ ಜೀವವೃಕ್ಷದ ಫಲಗಳು. ನಗರದ ಬಾಗಿಲಿನ ಗೋಡೆ ನೂರ ನಲವತ್ನಾಲ್ಕು ಮೊಳವಿದ ಉದ್ದವಿತ್ತು ಎಂದು ನೋಡಿದೆವು. ಹನ್ನೆರಡು ಎಂದರೆ ಹೊಸ ಯೆರೂಸಲೇಮ್ ಎಂದು ನೋಡಬಹುದು. ಹತ್ತನೆಯದಾಗಿ, ನಗರಕ್ಕೆ ಬೆಳಕನ್ನು ಕೊಡುವುದಕ್ಕೆ ಸೂರ್ಯನು ಚಂದ್ರನು ಬೇಕಾಗಿಲ್ಲ. ಅದಕ್ಕೆ ದೇವರ ಮಹಿಮೆಯ ಅದನ್ನು ಪ್ರಕಾಶಗೊಳಿಸುತ್ತದೆ ಎಂದು ಯಜ್ಞದ ಕುರಿಯ ಕುರಿಮರಿಯಾದಾತನ ಅದಕ್ಕೆ ಬೆಳಕು ಕೊಡುತ್ತಾರೆ. ಪ್ರಕಟಣೆ ಇಪ್ಪತ್ತೊಂದು ಇಪ್ಪತ್ತ್ಮೂರು. ನಮ್ಮನ್ನು ಬಿಸಿಲಿನಲ್ಲಿ ಗೋಳಾಡಿಸಿದ ಸೂರ್ಯನೂ ಅಲ್ಲಿ ಇಲ್ಲ, ನಮ್ಮನ್ನು ಲಾಲಿಯಾಡು ಹೇಳಿ ಮಲಗಿಸುವ ಚಂದ್ರನೂ ಇಲ್ಲ. ಅಷ್ಟೇ ಅಲ್ಲ, ಡಾಕ್ಟರ್ಗಳು ಹಾಗೂ ಆಸ್ಪತ್ರೆಗಳು ಕೂಡ ಇಲ್ಲ, ರೋಗಿಗಳು ಕೂಡ ಇಲ್ಲ, ಕಾವಲುಗಾರರು ಕೂಡ ಇಲ್ಲ. ಅಂತಹ ಜಾಗವದು. ಕಳ್ಳರು ಕೂಡ ಇಲ್ಲ, ಸಮಾಧಿ ಕೂಡ ಇಲ್ಲ. ಯಾಕೆ ಅಲ್ಲಿ ಮರಣವಿಲ್ಲ, ದುಡ್ಡು ಕದಿಯುವವರಿಲ್ಲ, ಸಾಲದವರು ಕೂಡ ಇಲ್ಲ. ಅಂತ ನಗರವದು. ಮರಣವೂ ಇಲ್ಲ, ದುಃಖವೂ ಇಲ್ಲ, ಬೇಜಾರು ಕೂಡ ಇಲ್ಲ. ಪ್ರಕಟಣೆ ಇಪ್ಪತ್ತೊಂದು ನಾಲ್ಕು. ಹನ್ನೊಂದನೆಯದಾಗಿ, ನಗರ ತೋರುವಿಕೆ ಎಲ್ಲದಾಗಿದೆ. ಈ ನಗರ ನೋಡುವುದಕ್ಕೆ ಹೇಗಿರುತ್ತದೆ ಗೊತ್ತಾ? ಅದು ತನ್ನ ಗಂಡಗೋಸ್ಕರ ಅಲಂಕೃತಳಾದ ಮದಲಗಿತ್ತಿಯಂತೆ ಶೃಂಗರಿಸಲ್ಪಟ್ಟಿತು. ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದಾಗಿತ್ತು. ಥಳಥಳಿಸುವ ವಜ್ರದೋ ಎಂಬಂತೆ ಪ್ರಕಾಶಿಸಿತು. ಪ್ರಕಟಣೆ ಇಪ್ಪತ್ತೊಂದು ಎರಡು ಹನ್ನೊಂದರಲ್ಲಿ ನೋಡುತ್ತೇವೆ. ನಿಜವಾಗಲೂ ಆಕರ್ಷಿಸುವಂತೆ ಬೆಳಕು ನೀಡುವಂಥ ಆ ಲೋಕದಲ್ಲಿ ಎಲ್ಲ ಪಟ್ಟಣದಲ್ಲೂ ನಿಜವಾಗಲೂ ಪ್ರಕಾಶವುಳ್ಳದಾಗಿದೆ. ನಗರವು ಇತ್ತು ಮದುವೆಗೆ ರೆಡಿಯಾಗಿ ಹೋಗುವ ಮದುಮಗಳಾಗಿ ಕಾಣಿಸಲ್ಪಟ್ಟಿತು. ಹನ್ನೆರಡನೆಯದಾಗಿ, ಆ ನಗರಕ್ಕೆ ಹೋಗುವವರು ಈ ಸುಂದರವಾದ ನಗರದಲ್ಲಿ ಒಳಗೆ ಹೋಗುವುದಕ್ಕೆ ಕೆಲವು ಕ್ರಮಗಳು ಇವೆ. ನಮಗೆ ಒಂದು ಯೋಗ್ಯತೆ ಇರಬೇಕೆಂದು ಬೈಬಲ್ನಲ್ಲಿ ಹೇಳಲ್ಪಟ್ಟಿದೆ. ಜೀವವೃಕ್ಷದ ಅಧಿಕಾರ ಪಡೆಯುವುದಕ್ಕೆ ಬಾಗಿಲುಗಳ ಬಳಿ ನಗರಕ್ಕೆ ಹೋಗುವುದಾದರೆ ದೇವರ ಚಿತ್ತವನ್ನು ನಡೆಸುವವರು, ದೇವರ ಚಿತ್ತದಂತೆ ನಡೆದುಕೊಳ್ಳುವವರು ಹೋಗುವರು ಎಂದು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರಕಟಣೆ ಇಪ್ಪತ್ತೆರಡು ಹದಿನಾಲ್ಕು. ಯೇಸು ಕ್ರಿಸ್ತರಿಗೆ ಪ್ರಿಯರಾದವರೇ, ಅವರ ಉದ್ದೇಶಗಳು ಎಂದರೆ ದೇವರ ಉದ್ದೇಶವಾಗಿರುತ್ತದೆ. ಮಾತಿನಿಂದ ಕೊಲೆ ಮಾಡದೇ ಇರುವವರು, ಇಚ್ಛೆಯಿಂದ ನೋಡುವುದಾಗಲಿ ವ್ಯಭಿಚಾರ ಮಾಡದೇ ಇರುವ ಮನುಷ್ಯರು, ಹೆತ್ತವರನ್ನು ಗೌರವಿಸಿದ ಗೌರವಿಸುವವರು, ತಮಾಷೆಗೂ ಕೂಡ ಸುಳ್ಳು ಹೇಳದವರು, ಬೇರೆಯವರ ವಸ್ತುವಿನ ಮೇಲೆ ಆಸೆ ಪಡದವರು, ದುಡ್ಡಿನ ಆಸೆ ಇಲ್ಲದವರು, ಬಂಗಾರವನ್ನು ಅತಿಯಾಗಿ ಇಷ್ಟಪಡದವರು, ದ್ವೇಷ ಹೊಟ್ಟೆಕಿಚ್ಚು ಇಲ್ಲದವರು, ಅತಿಯಾದ ಕೋಪವಿಲ್ಲದವರು, ಕೊಂಕು ಹೇಳದವರು, ತಪ್ಪು ಹೊರಿಸುವ ಸ್ವಭಾವವಿರದವರು, ನಾನೇ ನ್ಯಾಯ ಎಂದು ಹೇಳದೇ ಇರುವವರು, ಇಂತಹ ಜೀವನವನ್ನು ನಡೆಸುವವರಿಗೆ ಹೊಸ ಯೆರೂಸಲೇಮಿನಲ್ಲಿ ಜೀವವೃಕ್ಷದ ಹನ್ನೆರಡು ತರಹದ ಫಲವೃಕ್ಷಗಳನ್ನು ಸ್ವೀಕರಿಸುತ್ತಾರೆಂದು ಬೈಬಲ್ನಲ್ಲಿ ಹೇಳುತ್ತದೆ. ಪರಿಶುದ್ಧವಾಗಿ ಜೀವಿಸುವಲ್ಲಿ ದೇವರು ನಮಗೆ ಸಹಾಯ ಮಾಡುವರು. ಇದು ಮನುಷ್ಯರಿಂದ ಅಸಾಧ್ಯ, ಆದರೆ ದೇವರಿಂದ ಎಲ್ಲವೂ ಸಾಧ್ಯ. ಪ್ರಿಯರೇ, ಕೇಳುವವರು ಎಲ್ಲರೂ ಈ ನಗರಕ್ಕೆ ಹೋಗುವುದಕ್ಕೆ ನಾನು ಪ್ರಾರ್ಥಿಸುತ್ತೇನೆ. ನೀವು ಮಾತ್ರವಲ್ಲ, ನೀವು, ನಿಮ್ಮ ಮನೆಯವರು, ನಿಮ್ಮ ಸ್ನೇಹಿತರು ಎಲ್ಲರೂ ಪರಲೋಕದ ರಾಜ್ಯದಲ್ಲಿ ಸೇರುವುದಕ್ಕಾಗಿ ಈ ಸಂದೇಶ. ದೇವರ ಕೃಪೆ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಇರಲಿ ಎಂದು ನಾನು ಬೇಡುತ್ತೇನೆ. ಪ್ರಿಯರೇ ಪ್ರಿಯರೇ ಈ ವಿಡಿಯೋದಲ್ಲಿರುವ ಸಂದೇಶ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಭು ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.